ಉತ್ತರ ಕರ್ನಾಟಕ ಸ್ಪೆಷಲ್ ಶೇಂಗಾ ಹೋಳಿಗೆ ಮಾಡೋದು ಹೆಂಗಂತ ನೋಡೋಣ್ರಿ. ಇವತ್ತು ಒಂದು 4 ಗ್ಲಾಸಷ್ಟು ಶೇಂಗಾ ತೊಗೊಂಡಿದ್ದೀನಿ ರೀ. ಒಂದು 2-3 ಕಪ್ಪಷ್ಟು ಬೆಲ್ಲ ಕುಟ್ಟಿಟ್ಕೊಂಡಿರೋಂಥ ಬೆಲ್ಲ ತೊಗೊಂಡಿದ್ದೀನಿ ರೀ. ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ತವಾ ಇಟ್ಕೊಳ್ಳೋಣ ರೀ. ತವಾ ಇಟ್ಕೊಂಬಿಟ್ಟು ಶೇಂಗಾ ಹುರ್ಕೊಳ್ಳೋಣ ರೀ. ಇವಾಗ ತವಾ ಇಟ್ಕೊಂಬಿಟ್ಟು ಸ್ವಲ್ಪ ಶೇಂಗಾ ಹಾಕ್ಬಿಟ್ಟು ಹುರ್ಕೊಳ್ಳೋಣ ರೀ. ಇವಾಗ ತುಂಬ ಚೆನ್ನಾಗಿರುತ್ತೆ ರೀ, ತುಂಬ ಟೇಸ್ಟಿಯಾಗಿರುತ್ತೆ ರೀ, ತುಂಬ ಈಸಿಯಾಗಿ ಮಾಡ್ಬೋದು ರೀ. ನೀವು ನಿಮ್ಮ ಮನೇಲಿ ಈ ಥರ ಟ್ರೈ ಮಾಡಿ ನೋಡಿರಿ. ಉತ್ತರ ಕರ್ನಾಟಕ ಸ್ಪೆಷಲ್ ರೀ ಇದು ಶೇಂಗಾ ಹೋಳ್ಗೆ. ನೀವು ಮಾಡಿ ನೋಡಿರಿ ನಿಮ್ಮ ಮನೇಲಿ. ಚೆನ್ನಾಗಿ ಹುರ್ಕೋಬೇಕ್ರಿ ಶೇಂಗಾ. ಒಂದು ಕಾಟನ್ ಬಟ್ಟೆ ತೊಗೊಂಬಿಟ್ಟು ಹಂಗೆ ಮೇಲೆ ಮೇಲೆ ಇದು ಮಾಡ್ಕೊತ ಇದು ಒತ್ತಿದ್ರೆ ಶೇಂಗಾ ಮೇಲೆ ಒತ್ಕೊಂಡು ಒತ್ಕೊಂಡು ಆ ಕಡೆ ಈ ಕಡೆ ಮಿಕ್ಸ್ ಮಾಡ್ಕೊತ ಈ ಥರ ಮಾಡಿರಿ, ಬೇಗನೆ ಹುರ್ಕೊಂಬಿಡ್ತವೆ ನೋಡಿರಿ. ಬೇಗನೆ ಹುರ್ಕೊಂಬಿಡ್ತಾವೆ ನೋಡಿರಿ, ಕಾಣಿಸುತ್ತಲ್ಲ, ಚೆನ್ನಾಗಿ ಹುರ್ಕೋಬೇಕ್ರಿ ನೋಡಿರಿ. ಸ್ವಲ್ಪ ನೋಡಿ ಕಾಣಿಸುತ್ತಲ್ಲ ಹುರಿದಿರೋದು ಚೆನ್ನಾಗಿ. ಇವಾಗ ಚೆನ್ನಾಗಿ ಹುರ್ಕೋಬೇಕ್ರಿ. ಎಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬಟ್ಟೆ ತೊಗೊಂಡು ಹುರ್ಕೋಬೇಕ್ರಿ ನೋಡಿರಿ. ತುಂಬ ಟೇಸ್ಟಿಯಾಗಿರುತ್ತೆ ರೀ. ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು ರೀ. 1 ತಿಂಗಳು 2 ತಿಂಗಳು ಸ್ಟೋರ್ ಮಾಡಿಟ್ಟು ತಿನ್ಬೋದು ರೀ. 1 ಮಂತ್ 2 ಮಂತ್ ಕೂಡ ನೀವು ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು ರೀ. ನೋಡಿರಿ, ಇವಾಗ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ್ರಿ ಶೇಂಗಾ ಹುರಿದಿರೋದೆಲ್ಲ. ಮತ್ತು ಇನ್ನೊಂದು ಸ್ವಲ್ಪ ಶೇಂಗಾ ಹಾಕ್ಕೊಂಬಿಟ್ಟು ಹುರ್ಕೊಳ್ಳೋಣ್ರಿ. ಹುರ್ಕೊಂಬಿಟ್ಟು ಒಂದು ಮಿಕ್ಸರ್ಗೆ ಎಲ್ಲ ಸಿಪ್ಪೆ ಬಿಡಿಸಿ ಈ ಥರ ಇಟ್ಕೊಂಡಿದ್ದೀನಿ ನೋಡಿರಿ. ಇವಾಗ ಮಿಕ್ಸರ್ ಹಾಕಿದ್ದೀನಿ ನೋಡಿರಿ. ಸಿಪ್ಪೆ ಬಿಡಿಸಿ ಆಮೇಲೆ ಈ ಥರ ಮಿಕ್ಸರ್ ಹಾಕ್ಕೊಳ್ರಿ. ಮಿಕ್ಸರ್ ಹಾಕೊಂಬಿಟ್ಟು ಎಲ್ಲ ಅದೇ ರೀತಿ ಮಿಕ್ಸರ್ ಹಾಕೊಂಬಿಟ್ಟು ಬೆಲ್ಲ ಏನು ತೊಗೊಂಡಿದ್ನಲ್ರಿ ಅದನ್ನ ಸಣ್ಣಗೆ ಕುಟ್ಬಿಟ್ಟು ಇಟ್ಟಿದ್ದೀನಿ ರೀ. ಕುಟ್ಬಿಟ್ಟಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡೋಣ ರೀ. ಇವಾಗ ಒಂದು ಸ್ವಲ್ಪ ಪಾತ್ರೆ ಇಟ್ಬಿಟ್ಟು ಸ್ವಲ್ಪ ಬಿಸಿ ನೀರು ಕಾಯ್ಬೇಕ್ರಿ. ಕಾದ್ಮೇಲೆ ಸ್ವಲ್ಪ ಹಾಕಿ ಮಿದ್ದಬೇಕ್ರಿ ಶೇಂಗಾ. ಆಮೇಲೆ ಬೆಲ್ಲ ಎರಡು ಮಿಕ್ಸ್ ಮಾಡಿರ್ತೇವಲ್ರಿ, ಅದಕ್ಕೆ ನೋಡಿರಿ ಈ ಥರ ಸ್ವಲ್ಪ ಬಿಸಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿದ್ದಬೇಕ್ರಿ ನೋಡಿರಿ. ಈ ಥರ ಚೆನ್ನಾಗಿ ಮಿದ್ಕೋಬೇಕ್ರಿ. ಚೆನ್ನಾಗಿ ಮಿದ್ಕೊಂಡು ಚೆನ್ನಾಗಿ ಇದು ಮಾಡಿದ್ವಿ ಅಂದ್ರೆ ಏನಾಗತ್ತೆ ರೀ, ಅದು ಎಣ್ಣೆ ಬಿಡುತ್ತೆ ರೀ. ಶೇಂಗಾ ಹೋಳ್ಗೆ ಎಣ್ಣೆ ಬಿಡುತ್ತೆ ರೀ, ತುಂಬ ಚೆನ್ನಾಗಿರುತ್ತೆ ರೀ. ನೋಡಿರಿ, ಈ ಥರ ಚೆನ್ನಾಗಿ ಮಿದ್ದಬೇಕ್ರಿ ನೋಡಿರಿ. ನಾವು ಗೋಧಿ ಹಿಟ್ಟು ಚಪಾತಿ ಹಿಟ್ಟು ಹೆಂಗೆ ಕಲಿಸ್ತೇವಲ್ಲ ಆ ಥರ ಕಲಸ್ಕೊರಿ, ಚೆನ್ನಾಗಿ ಮಿದ್ಕೋಬೇಕ್ರಿ.
ನೋಡಿರಿ, ಚೆನ್ನಾಗಿ ಮಿದ್ದಿದ ನಂತರ ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ. ಈ ಥರ ಮಿದ್ದಿಟ್ಕೊಂಡು ಇವಾಗ ಒಂದು 1/4 ಕೆ ಜಿಯಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ ರೀ ನಾನು. ಆ ಮೈದಾ ಹಿಟ್ಟು ನಾದ್ಕೊಳ್ಳೋಣ ರೀ ಇವಾಗ. ಅದೆಲ್ಲ ರೆಡಿ ಆದಮೇಲೆ, ಹೋಳ್ಗೆ ಹೂರಣ ರೆಡಿ ಆದಮೇಲೆ ಇವಾಗ ಹಿಟ್ಟು ನಾದ್ಕೊತಿದ್ದೀನಿ ನೋಡಿರಿ ಮೈದಾ ಹಿಟ್ಟು. ಇವಾಗ ಚೆನ್ನಾಗಿ ಮೈದಾ ಹಿಟ್ಟು ನಾದ್ಕೊಳ್ಳೋಣ ರೀ. ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಬಿಟ್ಟು ಸ್ವಲ್ಪ ಗಟ್ಟಿಗೆ ನಾದ್ಕೊಳ್ರಿ ಹಿಟ್ಟು. ಜಾಸ್ತಿ ಇದಾದರೆ ಬರೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಗೆ ಇರಬೇಕು. ನೋಡಿರಿ, ಈ ಥರ ಚೆನ್ನಾಗಿ ನಾದ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿಡ್ರಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಇವಾಗ ನೋಡಿರಿ, ಒಂದು ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ಹಿಟ್ಟು ತೊಗೊಂಬಿಟ್ಟು ಅದಕ್ಕೆ ಹೂರಣ ತುಂಬ್ಕೊಳ್ಳೋಣ ರೀ. ಈ ಥರ ಹೂರಣ ತುಂಬ್ಕೋಬೇಕ್ರಿ. ಹೂರಣ ತುಂಬ್ಕೊಂಬಿಟ್ಟು ನೋಡಿರಿ, ಇನ್ನೊಂದು ಸ್ವಲ್ಪ ಹಿಟ್ಟು ತೊಗೊಂಡು ಅದನ್ನ ಸ್ವಲ್ಪ ಚಪಾತಿ ಥರ ಹಿಟ್ಟು ಇದು ಮಾಡ್ತೇವಲ್ಲ ಆ ಥರ ಸ್ವಲ್ಪ ಅಗಲ ಮಾಡಿಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹೂರಣ ತೊಗೊಂಬಿಟ್ಟು ಸ್ವಲ್ಪ ಹೂರಣ ತೊಗೊಂಡು ಈ ಥರ ರೌಂಡ್ ಶೇಪ್ ಮಾಡಿಕೊಂಡು ಈ ಥರ ಇದು ಒಳಗೆ ಹೂರಣ ತುಂಬಿ ಈ ಥರ ಮಾಡ್ಕೊಳ್ಳೋಣ ರೀ. ನಾವು ಹೂರಣದ ಹೋಳ್ಗೆ ಹೆಂಗೆ ಮಾಡ್ತೇವೆ ಅದೇ ಥರ ಇದನ್ನು ಸ್ವಲ್ಪ ಚೆನ್ನಾಗಿ ರೌಂಡ್ ಶೇಪ್ ಮಾಡ್ಕೋಬೇಕ್ರಿ. ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ತವಾ ಇಟ್ಕೊಳ್ಳೋಣ ರೀ. ತವಾ ಇಟ್ಕೊಂಬಿಟ್ಟು ಇವಾಗ ಒಣ ಹಿಟ್ಟು ಅಂದರೆ ಮೈದಾ ಹಿಟ್ಟು ಹಚ್ಬಿಟ್ಟು ಲಟ್ಟಿಸ್ಕೊಳ್ಳೋಣ ರೀ. ಚಪಾತಿ ಹೆಂಗೆ ಒತ್ತೀವೋ ಅದೇ ಥರ ಚೆನ್ನಾಗಿ ರೌಂಡ್ ಶೇಪ್ ಬರೋವರೆಗೂ ಚೆನ್ನಾಗಿ ಒತ್ಕೊಳ್ಳೋಣ ರೀ. ನೋಡಿರಿ, ಚೆನ್ನಾಗಿ ಲಟ್ಟಿಸ್ಕೋಬೇಕ್ರಿ. ಆ ಕಡೆ ತವಾ ಇಟ್ಟಿದ್ದೀನಿ ರೀ. ಚೆನ್ನಾಗಿ ಒತ್ಕೋಬೇಕ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂತು ರೌಂಡ್ ಶೇಪು. ಸೈಡ್ಗೆ ಜಾಸ್ತಿ ಒತ್ತಬೇಕ್ರಿ. ನೋಡಿರಿ, ಇವಾಗ ತವಾಕ್ಕೆ ಹಾಕ್ಕೊಳ್ಳೋಣ ರೀ, ಬೇಯಿಸ್ಕೊಳ್ಳೋಣ ರೀ. ಸ್ವಲ್ಪ ಕೆಳಗಡೆ ಬೆಂದಂತ ನೋಡಿರಿ, ಸ್ವಲ್ಪ ಕೆಳಗಡೆ ನೋಡಿರಿ ಇವಾಗ ಬೇಯ್ತಿದೆ. ಕೆಳಗಡೆ ಬೆಂದ ನಂತರ ಇವಾಗ ನೋಡಿರಿ, ಇವಾಗ ವಾಪಸ್ಸು ತಿರುವಿ ಹಾಕ್ಕೊಳ್ಳೋಣ ರೀ.
ನೋಡಿರಿ, ಬೇಯಬೇಕು. ಸ್ಲೋ ಆಗೇ ಇಟ್ಕೊಳ್ಳೋಣ್ರಿ. ಗ್ಯಾಸು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋರಿ. ನೋಡಿರಿ, ಈ ಥರ ಚೆನ್ನಾಗಿ ಬೇಯಬೇಕು. ಬೆಂದೈತೆ ನೋಡಿರಿ, ಇವಾಗ ಕಾಣಿಸುತ್ತಲ್ಲ. ಇದೇ ರೀತಿ ಎಲ್ಲ ಲಟ್ಟಿಸ್ಕೊಂಡು ಆ ಥರ ತುಂಬಿಕೊಂಡು ಎಲ್ಲ ಇದೇ ರೀತಿ ಲಟ್ಟಿಸ್ಕೋಬೇಕ್ರಿ. ತುಂಬ ಟೇಸ್ಟಿಯಾಗಿರುತ್ತೆ ರೀ. ಸ್ಟೋರ್ ಮಾಡಿಟ್ಕೊಂಡು ಚೆನ್ನಾಗಿ ಇರುತ್ತೆ ರೀ, ತಿನ್ಬೋದು. ಇವಾಗ ನೋಡಿರಿ, ಒಂದು ಪಾತ್ರೆಗೆ ಹಾಕೊಳ್ಳೋಣ್ರಿ. ನೋಡಿರಿ, ಈ ಥರ ಬಂದೈತಿ. ಇವಾಗ ಎರಡನೇದು ಹಾಕಿದ್ದೀನಿ ನೋಡಿರಿ. ಎರಡನೇದು ಅದೇ ಥರ ಎಲ್ಲ ಲಟ್ಟಿಸ್ಕೋಬೇಕ್ರಿ. ಎಲ್ಲ ಉಳ್ಳಿ ಮಾಡಿಟ್ಕೊಂಡಿದ್ನಲ್ರಿ, ಅದೇ ಥರ ಎಲ್ಲ ಲಟ್ಟಿಸ್ಕೋಬೇಕ್ರಿ. ಆ ಥರ ಎಲ್ಲ ತುಂಬಿ ಎಲ್ಲ ಅದೇ ಥರ ಲಟ್ಟಿಸ್ಕೋಬೇಕ್ರಿ. ಇವಾಗ ಸ್ವಲ್ಪ ಕೆಳಗಡೆ ಬೆಂದ ನಂತರ ವಾಪಸ್ ಹಾಕಿದ್ದೀನಿ ನೋಡಿರಿ. ಬೇಯುತ್ತೆ ನೋಡಿರಿ, ಚೆನ್ನಾಗಿ ಬೇಯುತ್ತೆ. ಬೆಂದ ನಂತರ ಈ ಕಡೆ ಮೂರನೇದು ರೆಡಿ ಮಾಡ್ಕೊಂಡಿದ್ದೀನಿ ರೀ. ಅದೇ ಥರ ಚೆನ್ನಾಗಿ ಒತ್ಕೊಳ್ರಿ, ಚೆನ್ನಾಗಿ ಬರುತ್ತೆ ನೋಡಿರಿ. ಇವಾಗ ವಾಪಸ್ ಹಾಕಿ ಹಾಕಿ ನೋಡಿರಿ. ಇವಾಗ ಎರಡನೇದು ಹಾಕಿದ್ದೀನಿ ರೀ. ಇವಾಗ ಮೂರನೇದು ಹಾಕ್ತಿದ್ದೀನಿ ನೋಡಿರಿ. ಚೆನ್ನಾಗೆಲ್ಲ ತವಾ ಒರೆಸ್ಬಿಟ್ಟು ಇನ್ನೊಂದು ಸಾರಿ ಇನ್ನು ಇದು ಮೂರನೇದು ಹಾಕಿದ್ದೀವಿ ನೋಡಿರಿ. ಎಲ್ಲ ಇದೇ ಥರ ಮಾಡ್ಕೋಬೇಕ್ರಿ ನೋಡಿರಿ. ಇವಾಗ ಕೆಳಗಡೆ ಬೆಂದ ನಂತರ ಮೇಲ್ಗಡೆ ವಾಪಸ್ ತಿರುವಿ ಹಾಕೊಳ್ಳೋಣ್ರಿ. ವಾಪಸ್ ತಿರುವಿ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳೋಣ್ರಿ. ನೋಡಿರಿ, ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಚೆನ್ನಾಗಿ ಬೇಯಿಸ್ಕೊಂಡ ನಂತರ ನೋಡಿರಿ, ಸ್ವಲ್ಪ ಲೋ ಫ್ಲೇಮ್ ಒಳಗೆ ಇಟ್ಕೋಬೇಕ್ರಿ, ಇಲ್ಲಾಂದ್ರೆ ಬೇಗನೆ ಹೊತ್ತು ಬಿಡ್ತೈತಿ. ನೋಡಿರಿ, ಈ ಥರ ಬಂದೈತಿ. ಅದೇ ರೀತಿ ಇನ್ನೊಂದು ಹಾಕಿದ್ದೀನಿ ನೋಡಿರಿ. ಇವಾಗ ಇನ್ನೊಂದು ಲಟ್ಟಿಸ್ತಿದ್ದೀನಿ ರೀ. ಸ್ವಲ್ಪ ಒಣ ಹಿಟ್ಟು ಹಚ್ಬಿಟ್ಟು ನಾದಬೇಕು. ಇವಾಗ ತಿರುವಿ ಹಾಕ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರ್ತಾವೆ ರೀ, ತುಂಬ ಚೆನ್ನಾಗಿರ್ತವೆ. ಬೆಲ್ಲ, ಕಡಲೆ ಬೀಜ ಇದ್ದರೆ ಸಾಕ್ರಿ, ಆರಾಮಾಗಿ ಮೈದಾ ಹಿಟ್ಟು ಇವು ಮೂರು ಬಳಸಿ ಈಸಿಯಾಗಿ ಮಾಡ್ಬೋದು ರೀ.
ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ. ನೋಡ್ರಿ, ಇದೇ ಥರ ಎಲ್ಲ ಹಿಂಗೆ ಹಾಸ್ಬಿಟ್ಟು ನಾನು ಒಣಗಾಕ್ಬಿಟ್ಟಿದ್ದೀನಿ ರೀ. ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ ಶೇಂಗಾ ಹೋಳ್ಗೆ. ಶೇಂಗಾ ಹೋಳ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಒಳಗೆ ಹೆಂಗಿತ್ತಂತ ತಿಳಿಸ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತಿ. ನೀವು ನಿಮ್ಮ ಮನೇಲಿ ಮಾಡಿ ನೋಡ್ರಿ. Thank you ರೀ.